ಬೂದಿಹಾಳ ಗ್ರಾಮದ ರೈತನ ಮಗಳು ಸೇನೆಗೆ ಸೆಲೆಕ್ಟ್. ಆಕೆ ಅಪ್ಪಟ ಗ್ರಾಮೀಣ ಪ್ರತಿಭೆ, ಕೃಷಿ ಪ್ರಧಾನ ಕುಟುಂಬದ ಹೆಣ್ಣು ಮಗಳು, ಇಬ್ಬರು ಅಕ್ಕಂದಿಯರ ಮುದ್ದಿನ ತಂಗಿ, ತಮ್ಮನ ಅಕ್ಕರೆಯ ಅಕ್ಕ, ಅಪ್ಪ ಅಮ್ಮನ ಮುದ್ದಿನ ಮಗಳು ಇಂದು ದೇಶದ ಹೆಮ್ಮೆಯ ನಾರಿ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೂದಿಹಾಳ ಗ್ರಾಮದ ಹೃತಿಕಾ ಬಾಬುರಾವ್ ನಿಂಬಾಳ್ಕರ್ ಇದು ದೇಶದ ಪ್ರತಿಷ್ಠಿತ ಪ್ಯಾರಾಮಿಲಿಟರಿಗೆ ಆಯ್ಕೆಯಾಗಿ ಕೀರ್ತಿ ತಂದಿದ್ದಾಳೆ. ಅದೆಷ್ಟೋ ಹಳ್ಳಿ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿದ್ದಾಳೆ ಈ ಕಣ್ಮಣಿ. ಬಾಬುರಾವ್ ವನಿತಾ ಅವರ ಮುದ್ದಿನ ಮಗಳಿಗೆ ಈಗ 22ರ ಹರಿಯ. ಈಗಾಗಲೇ ಸಿಆರ್ಪಿಎಫ್ ಹುದ್ದೆಗೆ ಆಯ್ಕೆಯಾಗಿದ್ದಾಳೆ. ಬೈಲಹೊಂಗಲ ನಾಡಿಗೆ ಕೀರ್ತಿ ತಂದಿದ್ದಾಳೆ. ಬೂದಿಹಾಳ ಗ್ರಾಮದ ಈಕೆ ತಮ್ಮ ಗ್ರಾಮದಲ್ಲಿ ಎಸ್ಎಲ್ಸಿ ತನಕ ವಿದ್ಯಾಭ್ಯಾಸ ಮುಗಿಸಿ ಬಳಿಕ ಪಿಯುಸಿ ಶಿಕ್ಷಣವನ್ನ ಬೈಲಹೊಂಗಲದ ಗವರ್ಮೆಂಟ್ ಕಾಲೇಜಿನಲ್ಲಿ ಮುಗಿಸಿ ಅದಾದ ನಂತರ ಡಿಗ್ರಿ ವ್ಯಾಸಂಗವನ್ನ ಬೈಲಹೊಂಗಲದ ಗವರ್ಮೆಂಟ್ ವುಮೆನ್ಸ್ ಕಾಲೇಜಿನಲ್ಲಿ ವ್ಯಾಸಂಗವನ್ನ ಮುಗಿಸಿ ತದನಂತರ ಮನೆಯಲ್ಲಿ ಉಳಿದುಕೊಂಡು ಸೇನೆಗೆ ಸೇರುವ ಕನಸು ಕಟ್ಟಿಕೊಂಡು ಈಗ ನನಸು ಮಾಡಿಕೊಂಡಿದ್ದಾಳೆ.
ಏನು ನಮ್ಮ Shiva vaniಯೊಂದಿಗೆ ಇವತ್ತು ದಿವಸ ಬೈಲಹೊಂಗಲ ತಾಲೂಕಿನ ಬೂದಿಹಾಳ ಗ್ರಾಮದವರಾದ ಶ್ರೀಯುತ ಹೃತಿಕಾ ನಿಂಬಾಳ್ಕರ್ ಅವರು CRPF ಹುದ್ದೆಗೆಂದು ಸೈನ್ಯಕ್ಕೆ ಆಯ್ಕೆಯಾಗಿದ್ದಾರೆ. ಇದರ ಕುರಿತು ನಾವು ಅವರೊಂದಿಗೆ ಇವತ್ತು ಆಗಮಿಸಿದ್ದೇವೆ. ಈ ಒಂದು ಹುದ್ದೆ ಕುರಿತು ಹಾಗೂ ತಂದೆ ತಾಯಿ ಪ್ರೋತ್ಸಾಹ ಯಾವ ರೀತಿ ಇರುತ್ತೆ ಎಂಬುದನ್ನು ನಮ್ಮ ವಾಹಿನಿಯೊಂದಿಗೆ ಸ್ವಲ್ಪ ಹಂಚಿಕೊಳ್ಳಬೇಕಾಗಿ ವಿನಂತಿ.
ನಮಸ್ತೆ, ನಾನು ಹೃತಿಕಾ ಬಾಬು ನಿಂಬಾಳ್ಕರ್. ಸೆಂಟ್ರಲ್ ಗೌರ್ಮೆಂಟ್ SSC GD ಅಲ್ಲಿ ನಂದು CRPF selection ಆಗೈತಿ. ಮೊದ್ಲಿಂದ ನನಗೊಂದು ಡ್ರೀಮ್ ಇತ್ತು, ಏನಂತಂದ್ರ ಹೆಣ್ಮಗಳಾಗಿ ಒಂದ್ ಯೂನಿಫಾರ್ಮ್ ಹಾಕ್ಬೇಕು ಅನ್ನೋದಂತದ್ ನನ್ ಡ್ರೀಮ್. ಆ ಸಲುವಾಗಿ ನಾನು ಇದಕ್ಕೆ ಪ್ರಿಪೇರ್ ಆಗತ್ತಿದ್ನಿ. ಹಲವಾರು ಸ್ಟೇಟ್ ಗೌರ್ಮೆಂಟ್ ಬರ್ದಿದ್ನಿ, ಅದ ಡಿಗ್ರಿಯಲ್ಲಿ ಇರುವಾಗ ಬರ್ತಿದ್ನಿ, ಅವಾಗ ಯಾವ್ದು ಸೆಲೆಕ್ಷನ್ ಆಗಿರ್ಲಿಲ್ಲ. ಇವಾಗ SSC GD first attempt ನಂದು, ಫಸ್ಟ್ ಮೆಡಿಕಲ್, ಫಸ್ಟ್ ಫಿಸಿಕಲ್, ಇದ್ರಲ್ಲೇ ನಂದು ಒಳ್ಳೆ ಸ್ಕೋರು ಆಯ್ತು. CRPF post ಸಿಕ್ತು. ಯಾವ್ದು ನಂಗೆ ಬೇಕಂತ ನಾನು ಆಸೆ ಪಟ್ಟಿದ್ನಲ್ಲ, ಅದೇ ಪೋಸ್ಟ್ ನನಗೆ CRPF ಸಿಕ್ಕೈತಿ. ಇದರಿಂದ ನಾನು ತುಂಬಾ ಖುಷಿ ಆಗಿದ್ದೀನಿ.
ಮೊದಲು ಯಾವ್ದಾದ್ರು ಹುದ್ದೆಯನ್ನ ಇದು ಮಾಡಿದ್ರೆ ಮೇಡಮ್ ಅಥವಾ ಇದು ಫಸ್ಟ್ ಹುದ್ದೆನ?
ಅಂದ್ರೆ ಮೊದಲು ನಾ ಸ್ಟೇಟ್ ಗೌರ್ಮೆಂಟ್ ಅಪ್ಲೈ ಮಾಡಿದ್ನಿ, ಸೆಂಟ್ರಲ್ ಗೌರ್ಮೆಂಟ್ ಯಾವ್ದು ಅಪ್ಲೈ ಮಾಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು SSC GD apply ಮಾಡಿದ್ದು ಮತ್ತೆ ಕ್ಲಿಯರ್ ಮಾಡಿದ್ದು ಫಸ್ಟ್ ಟೈಮ್.
ಈ ಒಂದು ಹುದ್ದೆಗೆ ಸೇರಲು ಯಾವ್ದಾದ್ರು ಕೋಚಿಂಗ್ ಸೆಂಟರ್ನ ತರಬೇತಿ ಪಡೆದಿರ ಅಥವಾ ಇಲ್ಲ?
ನಾನು ತಗೊಂಡಿದ್ದು ಸ್ಟೇಟ್ ಗೌರ್ಮೆಂಟ್ ಅಂತ ಕೋಚಿಂಗ್ ತಗೊಂಡಿನಿ, ಬಟ್ ನಾ ಅದು ಯೂಸ್ ಆಗ್ಲಿಲ್ಲ. GK part ಅಷ್ಟೇ ಯೂಸ್ ಆಯ್ತು. ನಾನು ಉಳ್ಕಿದ್ದು ಮ್ಯಾಥ್ಸ್, ರೀಸನಿಂಗ್, ಇಂಗ್ಲಿಷ್ ಎಲ್ಲ ನಾನು ಓನ್ ಆಗೇ ಪ್ರಿಪೇರ್ ಆಗಿದ್ದೀನಿ.
ಈ ಒಂದು ಹುದ್ದೆ ಸೇರಲು ಮನೆಯವರ ಪ್ರೋತ್ಸಾಹ ಯಾವ ರೀತಿ ಇತ್ತು ಮೇಡಮ್?
ಅಂದ್ರೆ ನನ್ ಚಿಕ್ಕ ವಯಸ್ಸಿಂದ ನಮ್ ತಂದೆ ತಾಯಿ ಯಾವುದೇ ತರದ್ ನಮ್ಗ್ ಜಾಸ್ತಿ ಜನ ಹೆಣ್ಮಕ್ಳು ಅದಾವ ಅಂತಂದ್ರು ನಮ್ಗ ಎಸ್ಪೆಷಲಿ ನಮ್ ಪಪ್ಪ ಯಾವ್ದೇ ತರ ಅವ್ರ ನೀವು ಜಾಬ್ ಹಿಡಿಬೇಕು ಮಾಡ್ಬೇಕು ಅಂತೇಳಿ ನಮ್ ಫಸ್ಟ್ ಇಂದ ನಮ್ಮನ್ನ ಬೆಳೆಸಿದ್ದು. ಚಿಕ್ಕ ವಯಸ್ಸಿಂದ ಅದನ್ನೇ ನಮ್ ತಲೆಯಾಗ ತುಂಬಿನೇ ಬೆಳೆಸಿದ್ರು. ಹಂಗ ನಾವ್ ಮೂರ್ ಜನನು ಹಂಗ ಬೆಳೆದ್ವಿ. ಈಗೂ ನಮಗ್ ಹೆಂಗ್ ಬೆಳಿತಾ ಬೆಳಿತಾ ಬಂದ್ವಿ ಅಲ್ಲ, ಅದೇ ನಮಗ್ ತಲೆಯಲ್ಲಿತ್ತು. ನಾವ್ ಏನು ಇಲ್ಲ, ಜಸ್ಟ್ ಒಂದ್ ಜಾಬ್ ಹಿಡಿಬೇಕು, ನಮ್ ತಂದೆ ತಾಯಿನ ಒಳ್ಳೆ ರೀತಿಲಿ ನಾವ್ ನೋಡ್ಕೋಬೇಕು ಅನ್ನೋದಷ್ಟೇ ನಮ್ ತಲೆಯಲ್ಲಿ. ಹಾಗ ಅವ್ರ ಹೆಂಗ್ ಪ್ರೋತ್ಸಾಹ ನಮಗ್ ಕೊಟ್ರಲ್ಲ, ಅದೇ ರೀತಿ ನಾವು ಅದೇ ಪ್ರೋತ್ಸಾಹನ ನಮ್ಮ ಒಂದ್ ಪಾಸಿಟಿವ್ ಆಗಿ ತಗೊಂಡು ಈ ರೀತಿ ಒಂದು ಸಾಧನೆಯಿಂದ ನಾನು ಮಾಡ್ಕೊಂಡಿದ್ದೇನೆ ಅಷ್ಟೇ.
ಮತ್ತೆ ಇನ್ನುಳಿದ ಅಭ್ಯರ್ಥಿಗಳಿಗೆ ಈ ಒಂದು ಸೈನ್ಯದ ಬಗ್ಗೆ ಏನ್ ಇಷ್ಟಪಡ್ತೀರಿ ನಮ್?
ಅಂದ್ರೆ ಎಸ್ಪೆಷಲಿ ಹೆಣ್ಮಕ್ಳು ಅಡಿಗೆ ಮನೆ, ಮಕ್ಳು, ಮದುವೆ ಅಂತ ಸೀಮಿತ ಆಗಕ್ ಹೋಗ್ಬೇಡ್ರಿ. ಅವ್ರ ತಂದೆ ತಾಯಿಗನ ಹೇಳ್ತೇನೆ ಅಷ್ಟೇ, ಹೆಣ್ಮಕ್ಳು ಅಂತ ಹುಟ್ಟಿದಾರಂದ್ರೆ ಮದುವೆ ಮಾಡಿ ಕೊಟ್ ಬಿಡ್ಬೇಡ್ರಿ. ಅವ್ರಿಗೂ ಒಂದ್ ಕನಸಿರ್ತೈತಿ.
ಇದು ಈಕೆಯ ಜೀವನವನ್ನಷ್ಟೇ ಬದಲಾಯಿಸದೆ ಆಕೆಯ ಕುಟುಂಬಕ್ಕೆ ಗೌರವ, ಭದ್ರತೆ ಮತ್ತು ಹೊಸ ಭವಿಷ್ಯವನ್ನ ತಂದಿದೆ.
ಬಾಬು ಶಾಮರಾವ್ ನಿಂಬಾಳ್ಕರ್ ರೀ. ನಮಗ ಮೂರು ಮಂದಿ ಹೆಣ್ಮಕ್ಳು ಒಟ್ಟ. ಅದ್ರೊಳಗ ಇಬ್ರು ಜಾಬ್ ಆದ್ರಿ. ಈ ಮಟ್ಟಕ್ಕೆ ಹೊಕ್ಕಾರ ಅಂತೇಳಿ ನಾ ಕನಸ್ ಕಂಡಿರ್ಕಿಲ್ರಿ. ಆದ್ರೂ ಅವರು ಈ ಮಟ್ಟಕ್ಕೆ ಹೋಗಿ ನಮ್ಮ ಹೆಸರು ತಂದ್ರಿ.
ಲೇಡೀಸ್ಗೆ ಪ್ರೋತ್ಸಾಹ ನೀಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರ ಒಂದ್ ಹುಡುಗಿರ್ ಅಂತಂದ್ರೆ ಮದ್ವೆ ಮಾಡ್ಲಿಕ್ಕೆ, ಮಕ್ಕಳನ್ನ ಹೆರ್ಲಿಕ್ಕೆ ಒಂದ್ ಅಡ್ಗಿ ಮನೆಗೆ ಸೀಮಿತ ಆಗಿರ್ಬಾರ್ದು. ಅವರು ಕೂಡ ಒಂದ್ ಗಡಿಯಿಂದ, ಆ ಮನೆಯಲ್ಲಿರುವಂತ ಒಂದ್ ಗಡಿಯಿಂದ ದಾಟಿ ದೇಶ ಸೇವೆಯನ್ನ ಮಾಡ್ಲಿ, ಯೂನಿಫಾರ್ಮ್ ಅನ್ನ ಹಾಕ್ಲಿ, ಯಾವುದೇ ಒಂದು ಫೀಲ್ಡ್ ಆಗ್ಲಿ, ಅವ್ರ ಯಾವ್ದು ಅವ್ರ ತಲೆಯಲ್ಲಿ ಇದೆ ಅಲ್ಲ, ಅದನ್ನ ಅವ್ರ 100% ಕೊಟ್ಟು ಅವ್ರ ಸಕ್ಸಸ್ ಆಗ್ಲಿ ಅಂತ ನಾನು ಇಷ್ಟಪಡ್ತೀನಿ. ಎಸ್ಪೆಷಲಿ ಹೇಳ್ಬೇಕಂದ್ರೆ ನನ್ನ ಎಕ್ಸಾಮ್ ಹೆಲ್ಪ್ ಆಗಿದ್ದು ಮ್ಯಾಥ್ಸ್, ರೀಸನಿಂಗ್. ನಂಗೆ ಮೇನ್ ಫೌಂಡೇಶನ್ ಇರುವುದನ್ನ ಮ್ಯಾಥ್ಸ್ ಅಂದ್ರೆ ನಮ್ಮ ಹೈಸ್ಕೂಲ್ ಅಲ್ಲಿ ಎನ್ ಆರ್ ನರಿ ಸರ್ ಅವರು. ಹಾಗೆ
ನಿಮ್ಮ ಊರಿನ ಒಂದು ಹೆಣ್ಮಗಳು ಇವಾಗ CRPF ಹುದ್ದೆಗೆ ಅಲಂಕರಿಸಿದ್ದಾರೆ. ಈ ಹುದ್ದೆಯ ಕುರಿತು ಮತ್ತು ಹೃತಿಕಾ ಕುರಿತು ಏನ್ ಇಷ್ಟಪಡ್ತೀರಿ ಸರ್?
ನಮ್ಮ ಬೂದಿಹಾಳ ಗ್ರಾಮ ಇವತ್ತು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ಕ್ಷಣ. ಯಾಕೆಂತಂದ್ರೆ ಒಂದು ಹೆಣ್ಮಗಳಾಗಿ ಭಾರತೀಯ ಸೈನಿಕ ಸೇರಿ ಒಂದು ದೇಶ ಸೇವೆಯನ್ನ ಮಾಡುವಂತ ಉತ್ಕಟವಾಗಿರುವಂತ ಆಶೆಯನ್ನ ಮೊದಲಿನಿಂದಲೂ ಇಟ್ಕೊಂಡಂತ ಹೃತಿಕಾ ಬಾಬು ನಿಂಬಾಳ್ಕರ್ ಚಿಕ್ಕವಳಿದ್ದಾಗಲೇ ಬಹಳ ಆದರ್ಶ ವಿದ್ಯಾರ್ಥಿನಿ. ನಮ್ಮ ಒಂದು ಪ್ರೌಢಶಾಲೆಯಲ್ಲಿ ಕೂಡ ಆದರ್ಶ ವಿದ್ಯಾರ್ಥಿನಿಯಾಗಿ ತನ್ನ ಒಂದು ಆಶೆಯನ್ನ, ಅಂದ್ರೆ ನಾನು ಸೈನಿಕ ಸೇರ್ಬೇಕು, ದೇಶ ಸೇವೆಯನ್ನ ಮಾಡಬೇಕು ಅನ್ನುವಂತ ಒಂದು ಹಿರಿದಾದ ಆಶೆಯನ್ನು ಇಟ್ಕೊಂಡು ಅದರಲ್ಲಿ ಪ್ರಯತ್ನ ಮಾಡಿ ಇವತ್ತು ಭಾರತೀಯ ಸೇನೆಗೆ ಆಯ್ಕೆಯಾಗಿರುವಂತಹ ಋತಿಕಾಳಿಂದ ನಮ್ಮ ಬೂದಿಹಾಳ ಅಷ್ಟೇ ಅಲ್ಲ, ಬೈಲಹೊಂಗಲ ತಾಲೂಕು ಮತ್ತು ಚೆನ್ನಮ್ಮನ ನಾಡಿಗೂ ಕೂಡ ಒಂದು ಹೆಮ್ಮೆಯನ್ನ ತಂದಿದ್ದಾಳೆ. ಆ ನಂತರ ಅವರ ತಂದೆ ತಾಯಿಗಳಿಗೂ ಕೂಡ, ಅವರ ಇಡೀ ಮನೆತನಕ್ಕೆ ಒಂದು ಹೆಮ್ಮೆಯ ಕಳಶವಾಗಿ ಇವತ್ತು ಭಾರತೀಯ ಒಂದು ಸೈನ್ಯಕ್ಕೆ ಸೇರಿದಂತ ವಿದ್ಯಾರ್ಥಿನಿಗೆ ಮುಂಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಸೈನ್ಯದಲ್ಲಿ ಸಿಗಲಿ, ಅವಳಿಂದ ಭಾರತಕ್ಕೆ ಒಂದು ರಕ್ಷಣೆ ಸಿಗಲಿ ಅನ್ನುವಂತಹ ಒಂದು ಹಿರಿದಾದ ಆಶೆಯನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು, ಗಣ್ಯರನ್ನ ಎಲ್ಲರೂ ಸೇರಿ ಸತ್ಕಾರ ಸಮಾರಂಭ ಮತ್ತು ಅಭಿನಂದನೆಯನ್ನ ಸಲ್ಲಿಸಿದರು.